ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಧು ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾಳೆ. ಆಗ ಲಕ್ಕಿ ಬಂದು, ಎಂತ ಗೊತ್ತಾ, ಬರೋ ತಿಂಗಳು ಇಪ್ಪತ್ತಕ್ಕೆ ಇದೇ ಕೇಸು ಫೈಲೆಲ್ಲ ಆಗಿದೆ, ಜಡ್ಜ್ಮೆಂಟ್ ಒಂದು ಬಾಕಿ ಇದೆ, ಈ ಕೇಸ್ಗಾದರೂ ನನ್ನ ಕಳ್ಸೋಕೆ ಹೇಳಿ, ನೀವು ಹೇಳಿದರೆ ಬಾಸ್ ಕೇಳ್ತಾರೆ ಅಂತಾನೆ. ಆಗ ವಧುಗೆ ಕಾಲ್ ಬರುತ್ತೆ. ಒಂದು ನಿಮಿಷ ಅಂತ ಕಾಲ್ ರಿಸೀವ್ ಮಾಡಿ, ಸಾರಿ ಸುಜಿತ್, ನೀವು ನಿನ್ನೆ ಕಾಲ್ ಮಾಡಿದರೆ ಮತ್ತೆ ವಾಪಸ್ ಕಾಲ್ ಮಾಡೋದಕ್ಕೆ ನಾನು ಮರ್ತುಬಿಟ್ಟೆ ಅಂತಾಳೆ. It's it's okay it's okay ಏನಿಲ್ಲ, ಇವತ್ತು ನಾನು ಫ್ರೀ ಇದ್ದೆ, ಸೊ ಸಂಜೆ ನಾಲ್ಕು ಗಂಟೆಗೆ ಮ್ಯಾಚ್ಗೆ ಟಿಕೆಟ್ ತಗೊಂಡಿದ್ದೀವಿ, ನಿಮಗೂ ಓಕೆ ಅಂದರೆ ಕ್ರಿಕೆಟ್ ನೋಡೋಕೆ ಹೋಗೋಣವಾ ಅಂತಾನೆ ಸುಜಿತ್. ಸ್ಪೋರ್ಟ್ಸಲ್ಲಿ ನನಗೆ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ, ಅದು ಅಲ್ಲದೆ ಇವತ್ತು ಸ್ವಲ್ಪ ಬೇಗ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂತಾಳೆ ವಧು. ನೋ ಪ್ರಾಬ್ಲಮ್, ಹಾಗಿದ್ರೆ ಲಂಚ್ಗೆ ಎಲ್ಲಾದರೂ ಹೊರಗಡೆ ಹೋಗೋಣವಾ, ಭರ್ಜರಿ ಭೋಜನ ಅಂತ ಹೊಸ ಹೋಟೆಲು ಬಾಳೆ ಎಲೆ ಊಟ ಅಂತೆ ಅಂತಾನೆ ಸುಜಿತ್. ಸ್ವಲ್ಪ ಬ್ಯುಸಿ ಇದ್ದೆ, ಮತ್ತೆ ಯಾವಾಗಲಾದರೂ ಹೋಗೋಣವಾ ಅಂತಾಳೆ ವಧು. It's okay, I can understand, but ಇವತ್ತು ಶಾರದಾ ಆಂಟಿ ಮನೆಯಲ್ಲಿ ಗೆಟ್ ಟುಗೆದರ್ ಇದೆ, ಅದಾದರೂ ನೆನಪಿದೆ ಅಲ್ವಾ ಅಂತಾನೆ ಸುಜಿತ್. ಹಾಂ, ನಿನ್ನೆ ಅಮ್ಮ ಹೇಳ್ತಿದ್ರು ಅಂತಾಳೆ ವಧು. ಆಂಟಿ ನಿಮ್ಮನ್ನು ಕರೆದಿದ್ರು ಅಂತಿದ್ರು, ನೀವು ಅಲ್ಲಿಗೆ ಬರ್ತೀರಾ ಅಲ್ವಾ ಅಂತಾನೆ ಸುಜಿತ್. ತುಂಬ ಕೆಲಸ ಇದೆ, ಟ್ರೈ ಮಾಡ್ತೀನಿ ಅಂತ ವಧು ಕಾಲ್ ಕಟ್ ಮಾಡ್ತಾಳೆ. ನನಗೆ ಯಾರೂ ಕರೆಯೋರಿಲ್ಲ ಹೊರಗಡೆ ಬಾ ಅಂತ ಬೇಜಾರಾದರೆ ನಿಮ್ಮನ್ನು ಕರೆಯೋರಿದ್ರು ನೀವು ಹೋಗ್ತಿಲ್ವಲ್ಲ ಅಂತ ಹೊಟ್ಟೆಯೊಳಗೆ ಮುಳುಮುಳು ಆಗ್ತಿದೆ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತ ಲಕ್ಕಿ ಹೋಗ್ತಾನೆ. ಈಚೆ ಮನೆಯಲ್ಲಿ ವಧು ಚಿಕ್ಕಮ್ಮ ಅವಳ ಅಮ್ಮನ ಹತ್ರ, ಅಕ್ಕ ಸುಜಿತ್ ಮತ್ತು ವಧು ವಿಷಯ ಏನಾಯಿತು ಅಂತಾರೆ ಕೇಳ್ತಾರೆ. ಅವರಿಬ್ಬರು ಮಾತಾಡ್ಕೊಂಡು ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಟೈಮ್ ಬೇಕು ಅಂತ ಹೇಳಿದಾಳಲ್ಲ, ನಾವು ಕಾಯಬೇಕು ಅಂತಾರೆ ದೇವಕಿ. ಅವಳು ಟೈಮ್ ಬೇಕು ಅಂತ ಹೇಳ್ತಾಳೆ, ಆದರೆ ಅವಳಿಗೋಸ್ಕರ ಟೈಮ್ ನಿಲ್ಲಲ್ಲ ಅಂತಾರೆ ಚಿಕ್ಕಮ್ಮ. ಆದರೆ ಇದರಲ್ಲಿ ಡಿಸಿಷನ್ಸ್ ಅವಳೇ ತಗೋಬೇಕಲ್ವಾ ಅಂತಾರೆ ದೇವಕಿ. ಅವಳ ನಿರ್ಧಾರಕ್ಕೆ ಕಾದರೆ ಇದು ಎಲ್ಲೂ ಹೋಗಲ್ಲ, ಇದನ್ನು ನೀವೇ ಮುಂದೆ ತಗೊಂಡು ಹೋಗಬೇಕು, ಬೇಕಾದರೆ ಬೆಟ್ ಕಟ್ತೀನಿ ಅವಳು ಸುಜತ್ನ ಬೇಡ ಅಂತಾನಂತಲೇ ಹೇಳೋದು ಅಂತಾರೆ ಚಿಕ್ಕಮ್ಮ. ಈಚೆ ಆದಿ ತನ್ನ ಹುಡುಗಿಗಾಗಿ ಬೊಕ್ಕೆ ಹಿಡ್ಕೊಂಡು ಐಸ್ ಕ್ರೀಮ್ ಪಾರ್ಲರ್ ಕೂತ್ಕೊಂಡು ಕಾಯ್ತಾ ಇರುವಾಗ ಅಲ್ಲಿಗೆ ವೀಕ್ ವೀಕ್ಷಿ ಬಂದು, ಆದಿ ನೀನು ಏನು ಮಾಡ್ತಿದ್ಯಾ ಅಂತಾಳೆ. ವೀಕ್ಷಿ ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತಾನೆ ಆದಿ. ತರಕಾರಿ ತಗೊಳಕ್ಕೆ ಬಂದೆ ಇಲ್ಲಿ, ತರಕಾರಿ ಫ್ರೆಶ್ ಆಗಿ ಸಿಗುತ್ತಂತೆ ಅಂತಾಳೆ ವೀಕ್ಷಿ. What non sense ಅಂತಾನೆ ಆದಿ. ಇನ್ನೇನು ಐಸ್ ಕ್ರೀಮ್ ಪಾರ್ಲರ್ಗೆ ಯಾಕೆ ಬರ್ತಾರೆ, ಫ್ರೆಂಡು ಐಸ್ ಕ್ರೀಮ್ ತಿನ್ನಬೇಕು ಅಂದ್ಲು, ಬಂದೆ ಅಂತಾಳೆ ವೀಕ್ಷಿ. ಮತ್ತು ಅವಳಿಗೆ ಕಂಪ್ನಿ ಕೊಡು ಅಂತಾನೆ ಆದಿ. ಇಲ್ಲ, ಅವಳು ಪಾರ್ಸೆಲ್ ತೊಗೊಂಡೋಗ್ತೀನಿ ಅಂದ್ಲು, ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತಾಳೆ ವೀಕ್ಷಿ. ಆಫೀಸ್ ಕೆಲಸ, ಒಬ್ಬರು ಇಂಪಾರ್ಟೆಂಟ್ ಕ್ಲೈಂಟ್ಸ್ನ ಮೀಟ್ ಮಾಡಬೇಕಿತ್ತು ಅಂತಾನೆ ಆದಿ. ಹೋ, ಬೊಕ್ಕೆ ತಗೊಂಡು ರೋಸ್ ಮಾತ್ರ ಇದೆ, ಆ ಇನ್ಸ್ಟಾಗ್ರಾಮ್ ಹುಡುಗಿನ ಅವಳ ಹೆಸರೇನು ರುಕ್ಸು, ಅವಳೇ ತಾನೇ ಅಂತಾನೆ ವೀಕ್ಷಿ. ಅವಳಲ್ಲ ವೀಕ್ಷಿ ಅಂತಾನೆ ಆದಿ. ಹುಡುಗನೋ ಹುಡುಗಿನೋ ಅಂತಾಳೆ ವೀಕ್ಷಿ. ಹುಡುಗ ಅಂತಾನೆ ಆದಿ. ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ, ನೀನು ಇವತ್ತು ಮೀಟ್ ಮಾಡೋಕೆ ಬಂದಿರೋದೇ ನನ್ನನ್ನೇ, ನನ್ನ ಹೊರಡು ಅಂತೀಯಾ ಅಂತ ಗೊಣಗ್ತಾಳೆ ವೀಕ್ಷಿ. ಏನಂದೆ ಅಂತಾನೆ ಆದಿ. ಅವ್ರು ಬರೋ ತನಕ ಈ ಟೇಬಲ್ನಲ್ಲಿ ಕೂತಿರ್ತೀನಿ ಅಂದೆ, ಆಚೆ ಟೇಬಲ್ಗೆ ಹೋಗ್ತೀನಿ ಅಂತಾಳೆ ವೀಕ್ಷಿ. ಅದು ಸರಿ ಹೋಗಲ್ಲ ಅಂತಾನೆ ಆದಿ. ನಾನು ಬಂದಿರೋದು ನಿನಗೆ ಇಷ್ಟ ಇಲ್ಲ ಅಲ್ವಾ, ಹೋಗ್ತೀನಿ ಬಿಡು ಅಂತಾಳೆ ವೀಕ್ಷಿ. ಅದು ಹಾಗಲ್ಲ ಅಂತಾನೆ ಆದಿ. ಮತ್ತೇನು, ನಿನ್ನ ಅತ್ತೆ ಮಗಳು ಐಸ್ ಕ್ರೀಮ್ ಪಾರ್ಲರ್ಗೆ ಸಿಕ್ಕಿದ್ದಾಳೆ, ಒಂದು ಐಸ್ ಕ್ರೀಮ್ ಬೇಕಾ ಅಂತ ಕೇಳಲ್ವಲ್ಲ ನೀನು ಅಂತಾನೆ ವೀಕ್ಷಿ. ನಿನಗೇನು ಬೇಕೋ ಅದನ್ನು ಆರ್ಡ್ರ್ ಮಾಡು ಅಂತಾನೆ ಆದಿ. ಸರಿ, ನಾನು ಹೋಗಿ ಆರ್ಡ್ರ್ ಮಾಡ್ತೀನಿ ಅಂತಾಳೆ ವೀಕ್ಷಿ. ಹೋಗೋಗು ಅಂತಾನೆ ಆದಿ. ಆಚೆ ಹೋಗಿ ವೀಕ್ಷಿ, ಅಲ್ಲೇನು ನೋಡ್ತಿದ್ಯಾ ಆದಿ? ಈ ನೀನಾಗ ನೀನೇ ಕಂಡುಹಿಡಿಯುವವರೆಗೂ ಹೀಗೆ ಸತಾಯಿಸ್ತಿರ್ತೀನಿ ಅಂತಾಳೆ ವೀಕ್ಷಿ. ಈಚೆ ಓದು ಅಪ್ಪ ದೇವಕಿ ಋಣಾನುಬಂಧ ಅನ್ನೋದು ಎಷ್ಟು ಸತ್ಯ ಅಲ್ವಾ ಅಂತಾರೆ. ಯಾಕೆ ಏನಾಯಿತು ಅಂತಾರೆ ದೇವಕಿ. ಅಲ್ಲೆಲ್ಲೋ ದೂರದಲ್ಲಿ ಅಮೇರಿಕಾ ದೇಶಕ್ಕೆ ಹಾರಬೇಕಾಗಿದ್ದ ನಮ್ಮ ಅಳಿಯಂದರು ಇಲ್ಲೇ ಇದ್ದರು. ಇಬ್ಬರನ್ನು ಒಂದು ಮಾಡಬೇಕು ಅಂತ ದೇವರೇ ನಿರ್ಧಾರ ಮಾಡಿದ್ದಕ್ಕೆ ನನ್ನ ಮಗಳಿಗೆ ಒಳ್ಳೆ ಗಂಡ ಸಿಕ್ಕಿದ್ದು. ಇವತ್ತು ಅವ್ರು ನನ್ನ ಕೈಗೆ ಐವತ್ತು ಸಾವಿರ ತಂದಿಟ್ಟಾಗ ನನ್ನ ಕಣ್ ತುಂಬ್ಕೊಂಡು ಬಂತು ಅಂತಾರೆ ಓದು ಅಪ್ಪ. ಹೌದು ರೀ, ತನ್ನವರು ಅಂತ ಯಾರೂ ಇಲ್ಲದೇ ಇದ್ದರು ಆ ನೋವನ್ನು ಸ್ವಲ್ಪನೂ ತೋರಿಸ್ಕೊಳ್ದೆ ನಮ್ಮ ಜೊತೆ ಎಲ್ಲ ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಪುಣ್ಯ ಮಾಡಿದ್ವಿ ನಾವು ಇಂಥ ಅಳಿಯನ್ ಪಡೆಯೋಕೆ ಅಂತಾರೆ ದೇವಕಿ. ನಮ್ಮ ಸಹನ ತುಂಬ ಖುಷಿಯಾಗಿರ್ತಾಳೆ, ನಾವೇ ಹುಡುಕಿದ್ರೂ ಸಹನೆಗೆ ಇಷ್ಟು ಒಳ್ಳೆ ಹುಡುಗ ಸಿಗ್ತಿರ್ಲಿಲ್ಲ ಅಲ್ವಾ ಅಂತಾರೆ ಓದು ಅಪ್ಪ. ಹೌದು ರೀ, ನಮ್ಮ ವಧುಗೂ ಇಂಥ ಗಂಡ ಸಿಗಲಿ ಅನ್ನೋದು ನನ್ನ ಆಸೆ ಅಂತಾರೆ ದೇವಕಿ. ಈಚೆ ಓದು ಲಕ್ಕಿ ಬೇಗ ಬಾ, ಕೋರ್ಟ್ಗೆ ಲೇಟಾಗುತ್ತೆ ಅಂತ ಲಕ್ಕಿನ ಕರ್ಕೊಂಡು ಮನೆಯಿಂದ ಹೋಗ್ತಾಳೆ. ಈಚೆ ದಿಶಾ ಕರೆಕ್ಟಾಗಿ ಬರಿ ಅಂತ ವಧು ಚಿಕ್ಕಮ್ಮ ಬೈಯುವಾಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಹೋಗಿ ಡೋರ್ ತೆಗೆದಾಗ ಅಲ್ಲಿ ಸುಜಿತ್ ಇರ್ತಾನೆ. ಬನ್ನಿ ಒಳಗೆ ಅಂತಾರೆ ವಧು ಚಿಕ್ಕಮ್ಮ. ಅಕ್ಕ ಬಾರಕ್ಕ, ಸಹನ ನೀರ್ತಾ ಅಂತಾರೆ ವಧು ಚಿಕ್ಕಮ್ಮ. ದೇವಕಿ ಬಂದು ಚೆನ್ನಾಗಿದ್ದೀರಾ, ಮನೆಯವ್ರು ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಚೆನ್ನಾಗಿದೆ ಇದ್ದಾರೆ, ವಧು ಬರಲಿಲ್ವಾ ಅಂತಾನೆ ಸುಜಿತ್. ಇಲ್ಲಿ ಇನ್ನೇನು ಬರ್ತಾಳೆ ಅಂತಾರೆ ದೇವಕಿ. ಶಾರದಾ ಆಂಟಿ ಮನೇಲಿ ಊಟ ಕರೆದಿದ್ದಾರೆ, ನಿಮ್ಮ ಒಪ್ಪಿಗೆ ಇದ್ದರೆ ವಧುನ ಕರ್ಕೊಂಡು ಹೋಗೋಣ ಅಂತ ಅಂತಾನೆ ಸುಜಿತ್. ವಧುನ ಒಂದ್ಸಲ ಕೇಳಿದ್ರಾ ಅಂತಾರೆ ದೇವಕಿ. ಆರಾಮಾಗಿ ಕರ್ಕೊಂಡು ಹೋಗಿ ಅಂತಾರೆ ವಧು ಚಿಕ್ಕಮ್ಮ. ಆದರೂ ಅವಳ ಹತ್ರ ಒಂದು ಮಾತು ಕೇಳಬೇಕಿತ್ತು ಅಂತಾರೆ ದೇವಕಿ. ಅವಳನ್ನೇನು ಕೇಳೋದು ಬೇಡ ಅಂತಾರೆ ಚಿಕ್ಕಮ್ಮ. ಆಗ ವಧು ಮತ್ತು ಅವಳಪ್ಪ ಮನೆಗೆ ಬರ್ತಾರೆ. ಏನು ಸುಜಿತ್ ಅವರೇ ಅಂತಾರೆ ಅಪ್ಪ. ವಧು ಸುಜಿತ್ನ ನೋಡಿ ಶಾಕ್ ಆಗ್ತಾಳೆ. ವಧು ಅವರೇ, ಶಾರದಾ ಆಂಟಿ ಮನೆಗೆ ಹೋಗೋಕ್ಕೆ ಪರ್ಮಿಷನ್ ಸಿಕ್ಕಾಯಿತು, ಇನ್ನು ನೀವು ಪಟಾಪಟ್ ರೆಡಿ ಆದರೆ ಆಯಿತು ಅಂತಾನೆ ಸುಜಿತ್. ಆದರೆ ವಧು ಏನೂ ಮಾತಾಡಲ್ಲ. ಶಾರದಾ ಆಂಟಿ ಮನೆಗ ಅಂತ ಮಾತ್ರ ಕೇಳ್ತಾಳೆ. ಹೌದು, ನೀವು ರೆಡಿ ಆಗೋಕ್ಕೆ ಎಷ್ಟೊತ್ತು ತಗೋತೀರಾ, ನಾನು ಎಷ್ಟೊತ್ತಾದರೂ ಕಾಯ್ತೀನಿ ಅಂತಾನೆ ಸುಜಿತ್. ಶಾರದಾ ಆಂಟಿ ಮನೆಗೆ ಕರೆದಿದ್ದಾರೆ ಅಂದರೆ ಹೋಗಬೇಕಲ್ವಾ, ಅವರಷ್ಟು ದೂರದಿಂದ ಬಂದಿದ್ದಾರೆ, ನೀನು ಹೋಗೋದು ಬೇಡವಾ ಅಂತ ಚಿಕ್ಕಮ್ಮ ಬೈತಾರೆ. ವಧು ಅವರೇ, ಫೋರ್ಸ್ ಏನಿಲ್ಲ, ನನ್ನ ಸರ್ಪ್ರೈಸ್ ನಿಮಗೆ ಖುಷಿ ಕೊಡುತ್ತೆ ಅಂದ್ಕೊಂಡೆ, ಸರಿ ನಾನಿನ್ನು ಹೊರಡ್ತೀನಿ ಅಂತಾನೆ ಸುಜಿತ್. ನೀನು ಇಲ್ಲಿದ್ದು ಏನೂ ಮಾಡಬೇಕಾಗಿಲ್ಲ, ನೀನು ಹೊರಡು ಅಂತಾರೆ ಚಿಕ್ಕಮ್ಮ. ದಿಶಾ ನಾನು ವಧು ಜೊತೆ ಹೋಗ್ತೀನಿ ಅಂದಾಗ ಅಮ್ಮ ಬೇಡ ಅಂತ ಬೈತಾರೆ. ನಾನು ಬಂದು ಮನೆಯವ್ರ ಮನಸ್ಸನ್ನು ಹಾಳು ಮಾಡಿದೆ ಅನಿಸುತ್ತೆ, ನಾನಿನ್ನು ಹೊರಡ್ತೀನಿ ಅಂತಾನೆ ಸುಜಿತ್. ಆಗ ವಧು, ಸುಜಿತ್ ನಿಮ್ಮ ಹತ್ರ ಹದಿನೈದು ನಿಮಿಷ ಟೈಮ್ ಇದೆಯಾ ಅಂತಾಳೆ. ನೀವು ಬರ್ತೀರಾ ಅಂದರೆ ಹದಿನೈದು ಅವರ್ ಬೇಕಿದ್ದರೂ ಕಾಯ್ತೀನಿ ಅಂತಾನೆ ಸುಜಿತ್. ಈಚೆ ಸುಜಿತ್ ಮತ್ತು ವಧು ಕಾರಲ್ಲಿ ಹೋಗ್ತಿರ್ತಾರೆ.
ನಿಮ್ಮ ನೀವು ನನ್ನ ಹತ್ರ ಮಾತಾಡಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡು ಬಂದಾಗಿದೆ. ಸುಮ್ಮನೆ ಕೂತ್ಕೊಂಡು ಡ್ರೈವ್ ಮಾಡ್ತಿದ್ರೆ ನನಗೆ ನಿದ್ದೆ ಮಾಡಿಬಿಡ್ತೀನಿ, ಸಾಂಗ್ ಪ್ಲೇ ಮಾಡ್ತೀನಿ ಅಂತಾನೆ ಸುಜಿತ್. ಹಾಗೇನಿಲ್ಲ ಅಂತಾಳೆ ವಧು. ನೀವು ಎಲ್ಲೋದ್ರೂ ಸಾರಿ ಹಾಕೋತೀರಾ, ಅಷ್ಟಿಷ್ಟನಾ ಅಂತಾನೆ ಸುಜಿತ್. ಹೌದು ಇಷ್ಟನೇ ಅಂತ ಅಂತಾಳೆ ವಧು. ನಿಮ್ಮ ಕ್ಲೈಂಟ್ ಸಾರ್ಥಕ್ ಇದ್ದಾರಲ್ವಾ, ಅವ್ರ ಕಂಪ್ನಿನಲ್ಲಿ ಅರ್ಧ ಕೊಡೋ ಮೂಡಲ್ಲಿದ್ದಾರಾ ಇಲ್ವಾ ಅಂತಾನೆ ಸುಜಿತ್. ಪರ್ಸ್ನಲ್ ಲೆವೆಲ್ ಕನೆಕ್ಷನ್ ಮೇಲೆ ನಾವಿಬ್ಬರು ಗೆಟ್ ಟುಗೆದರ್ಗೆ ಹೋಗ್ತಿರೋದು, ಕೇಸ್ ವಿಷಯ ನಾಳೆ ಮಾತಾಡೋಣ ಅಂತಾಳೆ ವಧು. ಕರೆಕ್ಟು, ಅವ್ರು ಎಲ್ಲಾದರೂ ಐವತ್ತು ಪರ್ಸೆಂಟ್ ಕೊಡಲಿಲ್ಲ ಅಂದರೆ ವಿಷಯ ತುಂಬ ಕೆಡುತ್ತೆ, ಶ್ರೀಮಂತರಲ್ವಾ ಅಂತಾನೆ ಸುಜಿತ್. ಈ ವಿಷಯದ ಬಗ್ಗೆ ನಾಳೆ ಮಾತಾಡೋಣ ಅಂತಾಳೆ ವಧು. ಈಚೆ ಪ್ರಿಯಾಂಕಾ ಅಮ್ಮನ ಹತ್ರ, ನಿಜ ಹೇಳು ಮಾಮ್, ಇವತ್ತಿಗೆ ನಾನು ಮಾಡಿರೋ ಒಂದು ಕೆಲಸನಾದರೂ ಹೊಗಳಿದ್ಯಾ? ನಾನು ಮಾಡೋ ಕೆಲಸದಲ್ಲಿ ತಪ್ಪು ಹುಡುಕ್ತೀಯಾ ಅಂತಾಳೆ. ತಪ್ಪು ಹುಡ್ಕೋದ್ರಿಂದ ನನಗೇನು ಸಿಗುತ್ತೆ ಹೇಳು ಅಂತಾರೆ ಅಮ್ಮ. ಅದನ್ನು ನಿನಗೆ ನೀನೇ ಕೇಳ್ಕೋಬೇಕು ಅಂತಾಳೆ ಪ್ರಿಯಾಂಕಾ. ಈ ಟೈಮ್ ಬರೋದಕ್ಕೆ ನಾನು ಇಪ್ಪತ್ತೈದು ವರ್ಷದಿಂದ ಕಾದಿದ್ದೀನಿ ಪ್ರಿಯಾಂಕಾ. ನೀನು ಮಾಡೋ ಕೆಲವು ಸಿಲ್ಲಿ ವಿಷಯಗಳಿಂದಾಗಿ ಇದು ಹಾಳಾಗಬಾರ್ದು. ನಿನಗೆ ಖಾರವಾಗಿ ಒಂದೆರಡು ಮಾತು ಅಂದಿರ್ಬೋದು ಅಷ್ಟೇ ಅಂತಾರೆ ಅಮ್ಮ. ನಂದು ಒಂದಿಷ್ಟು ಪ್ಲ್ಯಾನ್ ಇರುತ್ತೆ ಮಾ ಅಂತಾಳೆ ಪ್ರಿಯಾಂಕಾ. ನನಗೆ ಗೊತ್ತು, you are a smart girl, ನಿನ್ನ ದುರಹಂಕಾರದಿಂದ ಉದ್ದೇಶ ಹಾಳಾಗಬಾರ್ದು ಅಂತಾರೆ ಅಮ್ಮ. ಇದನ್ನೇ ಬೇಡ ಅಂತಿದ್ದೀನಿ, ನೀನು ಮಾತ್ರ ಪರ್ಫೆಕ್ಟಾಗಿ ಯೋಚನೆ ಮಾಡ್ತೀಯಾ, ನಾನೇನೂ ಅಲ್ಲ ಅಂತಿದ್ಯಾ ಅಂತಾಳೆ ಪ್ರಿಯಾಂಕಾ. ಡಿವೋರ್ಸ್ ಒಂದು ಕಡೆ ಆದರೆ ನಿನ್ನನ್ನು ಒಪ್ಸೋದು ಇನ್ನೊಂದು ಕಡೆ, ನನ್ನಿಂದ ಇದೆಲ್ಲ ಸಾಧ್ಯ ಇಲ್ಲ ಅಂತ ಹೊರಡುವಾಗ, ಅಮ್ಮ ನನ್ನ ಮಾತು ಸ್ವಲ್ಪ ಕೇಳ್ತೀಯಾ? ಆಸ್ತಿಲಿ ಅರ್ಧ ಬರಬೇಕು ಅಂದರೆ ಎಲ್ಲದರಲ್ಲೂ ಬರಬೇಕು ಅಂತಂದೆ. ಕಂಪ್ನಿ ಸಾರ್ಥಕ್ ಹೆಸರಲ್ಲಿ ಇಲ್ಲ ಅಂದ ತಕ್ಷಣ ನೀನು ಅದನ್ನು ಅಷ್ಟು ಈಸಿಯಾಗಿ ಬಿಡಬಾರ್ದು ಅಂತ ಹೇಳಿದೆ ಅಂತಾರೆ ಅಮ್ಮ. ನಿನ್ನ ಪ್ರಕಾರ ನಾನೇನು ಮಾಡಬೇಕು ಅಂತಾಳೆ ಪ್ರಿಯಾಂಕಾ. ಲಾಯರ್ ಜೊತೆ ಕೂತ್ಕೋ, ಕಂಪ್ನಿನಲ್ಲಿ ಅರ್ಧ ಬೇಕೇ ಬೇಕು, ಅದಕ್ಕೆ ನಾನು ಯಾವ ಲೆವೆಲ್ಗೆ ಬೇಕಿದ್ದರೂ ಹೋಗೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳು. ಅವನಿಗೆ ಇಂತಿಷ್ಟು ಪರ್ಸೆಂಟ್ ಅಂತ ಕೊಡು. ಕಂಪ್ನಿ ಕೈ ಬಿಟ್ಟು ಹೋದರೆ ನಾವೇನೂ ಸಾಧಿಸಿದಾಗಲ್ಲ. ಆ್ಯಂಡ್ ಈ ವಿಷಯದಲ್ಲಿ ಕಾಂಪ್ರಮೈಸ್ ಆಗೋದು ನನಗೆ ಓಕೆ ಇಲ್ಲ ಅಂತಾರೆ ಅಮ್ಮ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.